ಒಂಥರ ಡಿಫ್ರೆಂಟ್ ಆಗೈತೆ ನೋಡ್ರಿ ಊಟ. ರೈಸ್ ಹಾಕ್ಬಿಟ್ಟು ಮೇಲ್ಗಡೆ 4 ಥರ ಸಬ್ಜಿಗಳು ಹಾಕ್ಬಿಟ್ಟು ಮಿಡ್ಲಲ್ಲಿ ಚಟ್ನಿ ಹಾಕಿ ಕೊಟ್ಟಿದ್ದಾರೆ. ಟೇಸ್ಟ್ ಅಂತೂ ಫಸ್ಟ್ ಕ್ಲಾಸ್ ಆಗೈತೆ.
ಫೈನಲಿ ಲೋಡಿಂಗ್ ಎಲ್ಲ ಶುರು ಮಾಡಿದ್ರು ನೋಡ್ಬೋದು. ಬೆಳ್ಳುಳ್ಳಿ ಲೋಡ್ ಮಾಡ್ತಾ ಇದ್ದಾರೆ ಆಲ್ರೆಡಿ. ಫುಲ್ಲು ಆಗೋಯ್ತು, ಲಾಸ್ಟ್ ಒಂದು ಹಿಟ್ಟು ಹಾಕ್ಬೇಕಷ್ಟೇ. 300 kg overload ಬಂದೈತೆ, ಹಂಗಾಗಿ 300 kg 10 ಚೀಲ ಇಳಿಸ್ಬೇಕು. ಹಂಗಾಗಿ ಮತ್ತೆ ಗಾಡಿ ತಗೊಂಬಂದು ಇಲ್ಲೇ ನಿಲ್ಲಿಸಿದ್ದೀವಿ. ಇವಾಗ ಇಲ್ಲಿ 10 ಚೀಲ ಇಳಿಸ್ಬಿಟ್ಟು ಉಳಿದಿರೋ ಮಾಲ್ನ ತಗೊಂಡು ಹೋಗ್ಬೇಕು. ಘಾಟೆಲ್ಲ ಇಳಿಸ್ಕೊಂಡು ಸ್ವಲ್ಪ ದೂರ ಬಂದ್ವಿ ಅಷ್ಟೇ. ಹೆಚ್ಚು ಕಮ್ಮಿ ಒಂದು 25 ಕಿಲೋಮೀಟ್ರ್ ಘಾಟ್ ಅಂದ್ಕೊಳ್ಳಿ. ನಿಧಾನಕ್ಕೆ ಇಳಿಸ್ಕೊಂಬಂದ್ವಿ, 4 ಲೈನು. ಹಂಗಾದ್ರೂ ಗಾಡಿ ಪಂಚರ್ ಆಗೋಯ್ತು. 3 ಟೈರ್ ಒಂದೇ ಸಾರಿ ಪಂಚರ್ ಆಗಿರೋದು ಇವತ್ತು ಫಸ್ಟ್ ಟೈಮು ಲೈಫಾಗೆ ನಾನು ನೋಡ್ದಂಗೆ. 3 ಟೈರ್ ಬಿಸ್ತಾ ಇದ್ದೀವಿ ಇವಾಗ. ಎಲ್ಲ ಮೆಲ್ಟಾಗಿ ಹೋಗಿದ್ದಾವೆ. ಅಲ್ಲೊಂದು ಫ್ಲಾಪ್ ಐತೆ ನೋಡ್ರಿ, ಅಲ್ಲೊಂದು ಫ್ಲಾಪ್ ಐತೆ, ಇಲ್ಲೊಂದು ಫ್ಲಾಪ್ ಐತೆ, ಇಲ್ಲೆರಡು ಫ್ಲಾಪ್ ಇದ್ದಾವೆ. ನಾಲ್ಕು ನಾಲ್ಕು ಫ್ಲಾಪು ಹೊಗೇನೆ. ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ಗುಡ್ ಮಾರ್ನಿಂಗ್. ಅಂದರೆ ರಾತ್ರಿ ಇಲ್ಲೇ ಹೋಮ್ ಸ್ಟೇನಲ್ಲಿ ರೂಮ್ ಮಾಡಿದ್ದು, ಇದೇ ಹೋಮ್ ಸ್ಟೇನಲ್ಲಿ ಇದ್ದಿದ್ದು ರಾತ್ರಿ. ಅಂಕಲ್ಲು ಸಂದೀಪ ನಾವಿಲ್ಲೇ ಗಾಡಿಯೆಲ್ಲ ಮಲ್ಕೊಂಡಿದ್ದು. ಇವಾಗ ಗಾಡಿ ಹತ್ರ ಹೋಗ್ಬಿಟ್ಟು ಗಾಡಿ ಹತ್ಕೊಂಡು ಮಂಡಿ ಹತ್ರ ಹೋಗ್ಬೇಕು ಲೋಡ್ಗೆ. ಲೋಡೇನು ಆಗುತ್ತೋ, ಸಂಜೆ ಆಗುತ್ತೋ, ಬೆಳಿಗ್ಗೆ ಆಗುತ್ತೋ ಗೊತ್ತಿಲ್ಲ. ನಮ್ಮ ಲೋಡ್ ಕ್ಯಾನ್ಸಲ್ ಆಗಿ ಹೋಗ್ಬಿಟ್ಟೈತೆ. ಫಸ್ಟ್ ಹೋಗೋಣ ಬರ್ರಿ ಅಲ್ಲಿಗೆ. ಇಲ್ಲಿಂದ ಸ್ವಲ್ಪ ದೂರ ಮಾರ್ಕೆಟ್ ಐತೆ, ಒಂದು 3 ಕಿಲೋಮೀಟ್ರ್ ಐತೆ. ರಾತ್ರಿ ಆ್ಯಕ್ಚುಲಿ ನಮ್ಗೆ ನಿನ್ನೆ ಲೋಡ್ ಸೆಟ್ ಆಗಿತ್ತು. ನಾವು ಆಟ ಆಡ್ಕೊಂಬರಕ್ಕೆ ಹೋಗಿ ಅಲ್ಲಿ ಇಲ್ಲಿ ಹೋಗಿ ಬಂದು ಬರೋಷ್ಟೊತ್ತಿಗೆ ಲೋಡ್ ಬೇರೆ ಗಾಡಿಗೆ ಮಾಡಿ ಕಳಿಸಿದ್ರು. ಇವಾಗ ಸದ್ಯಕ್ಕೆ ನಮ್ಮ ಗಾಡಿಗೆ ಲೋಡ್ ಇಲ್ಲ, ಮಾಡಿಸ್ತೀನಿ ಇವಾಗ ಬನ್ನಿ ಅಂತ ಹೇಳಿದಾರೆ 100%. ಮಾರ್ಕೆಟ್ ಹತ್ರ ಹೋಗಿ ನಿಂತ್ಕೊಳ್ಳೋಣ. ಮಾರ್ಕೆಟ್ ಹತ್ರ ಬಂದು ಬೆಳಗ್ಗೆ ಫೋನ್ ಮಾಡಿರಿ ಅಂತ ಹೇಳಿದ್ರು ಅವರು. ಹಾಗಾಗಿ ಅಲ್ಲೋಗಿ ನಿಂತ್ಕೊಳ್ಳೋಣ. ಲೋಡು ಏನಾಗುತ್ತೋ ಏನು ಕತೆ ಅಲ್ಲೋಗಿ ಹೇಳ್ತೀನಿ ನಿಮಗೆ. ಫಸ್ಟ್ ಹೋಗಿ ಟಿಫನ್ ಮಾಡಬೇಕು. ನಾವು ಇದ್ದಿದ್ದು ಹೋಮ್ ಸ್ಟೇನು ಟಿಫನ್ ಸಿಗಲ್ಲ ಅಂತೆ, ಹಾಗಾಗಿ ಮುಂದೆ ಹೋಟ್ಲು ಹುಡ್ಕೋಣ. ಸಂದೀಪಣ್ಣ ಆಯ್ತೇನ್ರಿ ನಿದ್ದೆ?
ನೋಡುವ.
ನಿದ್ದೆ ಆಯ್ತಾ?
ನಿದ್ದೆ ಆಗೈತೆ. ಏನ್ ಕೆಲಸ ಮಾಡಿದ್ವಿ, ಮನೆ ಕಂಡಿದ್ದೀವಿ ಅಷ್ಟೇ.
ಫುಲ್ ಅಲ್ಲ ಬರ್ರಿ, ಇವಾಗ ಇಲ್ಲಿಂದ ಹೋಗೋಣ. ನಮ್ಮ ಗಾಡಿ ಪಾರ್ಕ್ ಮಾಡಿದ್ದು ರಾತ್ರಿ ಇದೇ ಜಾಗ. ರೋಡ್ ಕನ್ಸ್ಟ್ರಕ್ಷನ್ ನಡೀತಾ ಐತಿ ಇಲ್ಲಿ, ಇಲ್ಲೇ ಹಾಕೊಂಡಿತ್ತು.
ಚಾರ್ಜರ್
ನಮ್ಮ ಟಿಫನ್ ಬಂದು ಫ್ರೈಡ್ ರೈಸ್ ತಿಂತಾ ಇದ್ದೀವಿ, ಜೊತೆಗೆ ಟೊಮೊಟೊ ಕಿಚಪ್ಪು. ಹೆಂಗೈತ್ರಿ ಸಂದೀಪಣ್ಣ?
ಆದ್ರೂ ಅನ್ನ ಚಾರ್ಜ್ ರಾಜ್ಮಾ ರೈಸ್ ಇದ್ದಂಗಿಲ್ಲ.
<laughs> ರಾಜ್ಮಾ ರೈಸ್ ಸೂಪರ್ ಬಿಡು. ಟಿಫನ್ ಗಿಫನ್ ಎಲ್ಲ ಅಲ್ಲಿಂದ ಮಾಡ್ಕೊಂಡು ಈಗ ಅಂಕಲ್ ಡ್ರಾಪ್ ಕೊಡಕ್ ಬಂದ್ವಿ ಹೋಟ್ಲ್ ಹತ್ರ. ಅಂಕಲ್ ಹೇಳ್ರಿ ಹೇಳ್ರಿ, ಏನು ಹೇಳಿದ್ರಿ?
ಚೆನ್ನಾಗಿತ್ತು ಅಂಕಲ್.
ಇಲ್ಲ ಮೇಲ್ಗಡೆ ಹೋಟ್ಲು, ಅಂಕಲ್ ಹೋಟ್ಲ್ ಹತ್ರ ಇರ್ತಾರೆ.
ಬೆಟ್ಟದ ಮೇಲ.
ಅಂಕಲ್ ಸಖತ್ತ ಕಾಮಿಡಿನೂ ಮಾಡ್ತಾರೆ ಗುರು. ಅಂಕಲ್ ಜೊತೆಗಿದ್ದು ಸರಿ ಅಂಕಲ್ ಆಯ್ತು. ಅಂಕಲ್ ಜೊತೆಗಿದ್ದು ನಮಗೆ ಬೇಜಾರೇ ಆಗ್ತಾ ಇಲ್ಲ. ಏನ್ ಸಂದೀಪ?
ನಾವ್ ಯಾರು ನಮ್ಮ ಹುಡುಗರ ಜೊತೆಗಿದೀವಿ ಅನ್ನಿಸ್ತೈತೆ ನಮ್ಗೆ.
ಏ ಅಣ್ಣ, ಬೇರೆ ಹುಡುಗರು ಕರ್ಕೊಂಬಂದ್ರೆ ತಲೆನೋವು.
ತಲೆನೋವಾಗೋದು. ಬೆಸ್ಟ್ ಅಂಕಲಪ್ಪ, ನಮ್ಗಂತೂ ಸಖತ್ ಸೆಟ್ ಆಗಿದ್ದಾರೆ, ಸಖತ್ ಇಷ್ಟ ಆಗಿದ್ದಾರೆ. ಇಲ್ಲಿಂದ ಹೋಗ್ಬೇಕು ಬರ್ರಿ, ಮಾರ್ಕೆಟ್ 2 ಕಿಲೋಮೀಟ್ರ್ ಐತೆ. ಅಲ್ಲಿಗೆ ಟಿಫನ್ಗೆ ಹೋಗಿದ್ದು, ಮತ್ತು ಅಲ್ಲಿಂದ ಡ್ರಾಪು. ಇದು ನಮಗೆ ಲಾರಿ ಅಲ್ಲ ಗುರು, ಇದು ಒಂಥರ ಕಾರ್ ಇದ್ದಂಗೆ. ಎಲ್ಲದ್ರಲ್ಲೇ ಸುತ್ತಾಡ ಸುಮ್ಮನೆ ತಗೊಂಡೆ ಸದೀಪ, ಬರೀ ಸುತ್ತಾಡೋದೇ ಆಗೈತೆ ಇದ್ರಾಗ. ಬರ್ರಿ ಹೋಗೋಣ ಇಲ್ಲಿಂದ ಮಾರ್ಕೆಟ್ ಹತ್ರ ಹೋಗಿ ನಿಂತ್ಕೊಳ್ಳೋಣ. ಲೋಡ್ 90% ಆಗುತ್ತೆ, 10% ಆಗಲ್ಲ, ನೋಡೋಣ ಏನಾಗುತ್ತೆ ಅಂತ.
ಮಾರ್ಕೆಟ್ ಹತ್ರ ಬಂದು ಮಧ್ಯಾಹ್ನದವರೆಗೂ ಕಾದ್ರೂ ಲೋಡ್ ಮಾಡಲಿಲ್ಲ, ಹಂಗಾಗಿ ಊಟಕ್ಕೆ ಅಂತ ಬಂದ್ವಿ. ಒಂಥರ ಡಿಫ್ರೆಂಟ್ ಆಗೈತೆ ನೋಡ್ರಿ ಊಟ. ರೈಸ್ ಹಾಕ್ಬಿಟ್ಟು ಮೇಲ್ಗಡೆ 4 ಥರ ಸಬ್ಜಿಗಳು ಹಾಕ್ಬಿಟ್ಟು ಮಿಡ್ಲಲ್ಲಿ ಚಟ್ನಿ ಹಾಕಿ ಕೊಟ್ಟಿದ್ದಾರೆ. ಟೇಸ್ಟ್ ಅಂತೂ ಫಸ್ಟ್ ಕ್ಲಾಸ್ ಆಗೈತೆ. ಇದ್ರ ಜೊತೆ ರೊಟ್ಟಿನೂ ಕೊಟ್ಟಿದ್ರು.
ಸದ್ಯಕ್ಕೆ ಗಾಡಿ ಇಲ್ಲೇ ನಿಂತೈತೆ, ಇಲ್ಲೇ ಹೋಟ್ಲ್ ಇದ್ದಿದ್ದು, ಹಿಂದೆ ಕಾರ್ ನಿಂತೈತಲ್ಲ ಅಲ್ಲೇ ಹೋಗಿ ಊಟ ಮಾಡ್ಕೊಂಬಂದಿದ್ದಾಯ್ತು. ಇವಾಗ ಇಲ್ಲೇ ಬೆಳ್ಳುಳ್ಳಿ ಲೋಡ್ ಮಾಡ್ತಾರಂತ, ಇವಾಗ ಅಲ್ಲಿ ಮಾಡ್ತಾರೆ ನೋಡ್ರಿ. ಇದೆ ಫೈನಲಿ ಲೋಡಿಂಗ್ ಎಲ್ಲ ಶುರು ಮಾಡಿದ್ರು ನೋಡ್ಬೋದು. ಬೆಳ್ಳುಳ್ಳಿ ಲೋಡ್ ಮಾಡ್ತಾ ಇದ್ದಾರೆ ಆಲ್ರೆಡಿ, ಫುಲ್ಲು ಆಗೋಯ್ತು. ಲಾಸ್ಟ್ ಒಂದು ಹಿಟ್ಟು ಹಾಕ್ಬೇಕಷ್ಟೆ. ಈಗ ಏನೋ ಹಿಂದೆ ಕಮ್ಮಿ ಆಯ್ತಂತ ಮೇಲೆ ಹಾಕ್ತಾ ಇದ್ದಾರೆ ನೋಡಿ. ದಸ್ಸು ಹೋಗ ಉಪ್ಪರ ದಸ್ಸು ಅರಿ 11. ನೋಡಿ ಸೋಲನ್ನಲ್ಲಿದ್ದೀವಿ, ಒಳ್ಳೆ ವ್ಯೂ ಸುತ್ತ ಹಿಮಾಚಲ್ ಪ್ರದೇಶ ಇನ್ನ ಇರೋದು ನಾವು ಇವಾಗ. ಈ ಲೊಕೇಶನಲ್ಲಿ ಲೋಡ್ ಮಾಡ್ತಾ ಇರೋದು. ಬಾರ ಹೋಗಿ ತೇರಾ ब्रेक डालता है थोड़ा खींच के थोड़ा डालो, दो चलता 14 हो गया. ಆಲ್ಮೋಸ್ಟ್ ಅಲ್ಲಿ ಎಲ್ಲ ಲೋಡ್ ಆಯ್ತು. ಇನ್ನು ಸ್ವಲ್ಪ ಹಾಕ್ಬೇಕು, ಈ ಕಡೆ ಹಾಕ್ಬೇಕಂತ, ಅಲ್ಲೆಲ್ಲ ಹಾಕ್ಬೇಕಂತ ಲೋಡ್ ಮಾಡ್ತಾರಂತೆ. ಅಲ್ಲಿದು ಆ ಮೆಟ್ಲು ಪಕ್ಕ, ಎರಡನೇ ಮೆಟ್ಲು ಪಕ್ಕ, ಎರಡನೇ ಮೆಟ್ಲು ಪಕ್ಕ ಆ ಕಡೆ, ಇಲ್ಲೇ ಮಂಚದ ಪಕ್ಕಕ್ಕೆ ಇಲ್ಲಿಗೆ, ಇಲ್ಲಿ ಇಲ್ಲಿ ಈ ಕಡೆ ಇಲ್ಲಿಗೆ, ಅದಾಕಲ್ಗೆ. ಇಲ್ಲಿಂದ 3000 ಕಿಲೋಮೀಟರ್ ಟ್ರಿಪ್ಪು. ನೆಕ್ಸ್ಟ್ ಇವಾಗ ಒಂದು ಇನ್ನೊಂದು ಸ್ಟಾರ್ಟ್ ಮಾಡ್ತಾ ಇದ್ದೀವಿ. ಇಲ್ಲಿಂದ ನಾನ್ ಸ್ಟಾಪು 4 ದಿವಸ ಟೈಮು, 3000 ಕಿಲೋಮೀಟ್ರು. ಇಲ್ಲಿಂದ ಅಲ್ಲಿ ರಿವರ್ಸ್ ಹೊಡಿತಾನೆ. ನಾನು ಲಾಸ್ಟ್ ನಿಟ್ಟೊಂದು ಹಾಕ್ಬೇಕಷ್ಟೇ, ಲೋಡ್ ಮಾಡ್ಕೊಂಡು ಹೋಗ್ತಾ ಇರೋದೆ. ಫೈನಲ್ ಆಗಿ ಲೋಡ್ ಎಲ್ಲ ಫುಲ್ ಕಂಪ್ಲೀಟ್ ಆಯ್ತು. ಇವಾಗ ತಾಡ್ಪಲ್ ಒಂದು ಹಾಕೊಂಡು ಇಲ್ಲಿಂದ ಬಿಡ್ಬೇಕಷ್ಟೇ. ತಾಡ್ಪಲ್ ಒಂದು ಹಾಕೊಂಡು ಬರ್ರಿ ಇವಾಗ ಇಲ್ಲಿಂದ. ತಾಡ್ಪಲ್ ಹಾಕೊಂಡು ಇಲ್ಲಿ ಬಿಟ್ರೆ ನಾನ್ ಸ್ಟಾಪು, ಅಂಕಲ್ ಕರ್ಕೊಂಡು ಹೊಡ್ತಾ ಇರೋದೆ.
ಲೋಡಿಂಗ್ ಎಲ್ಲ ಫುಲ್ ಕಂಪ್ಲೀಟ್ ಆಯಿತು. ಹಗ್ಗ ತಡ್ಪಲೆಲ್ಲ ಹಾಕಿದ್ದು ಕೂಡ ಆಯಿತು. ಸದ್ಯಕ್ಕೆ ಆ್ಯಡ್ ಬ್ಲೂ ಹಾಕ್ತಾ ಇದ್ದೀವಿ ನೋಡಿ, ಇಟ್ಕೊಂಡಿದ್ದೀನಿ, ಇಲ್ಲ ಬಿದ್ದುಬಿಡ್ತದೆ ಇದು. ಇವರೇ ಲೋಡ್ ಮಾಡಿದ್ರು ಅಣ್ಣ. ಹಾಯ್ ಬಾಯ್, ನಾಮ್ ಕ್ಯಾ ಆಪ್ಕ?
ಕಾಳಿದಾಸ್.
ಕಾಳಿದಾಸ್. ಜಮ್ಮು ಮೇರೆ ಆಯ್ತಾವ ಅಣ್ಣ, ಜಮ್ಮಿಂದ ಇಲ್ಲಿ ಬಂದು ಕೆಲಸ ಮಾಡ್ತಾರೆ ನೋಡ್ರಿ.
ಕವಿರತ್ನ ಕಾಳಿದಾಸ.
ಮುಗೀತು, ಆ್ಯಡ್ ಬ್ಲೂ ಹಾಕೊಂಡು ಹೋಗೋಣ.
ಕವಿರತ್ನ ಕಾಳಿದಾಸ.
हमारा साइड में कवि है, कविरत्न कालिदास नाम की।
अच्छा।
कवि मतलब पोएट्री लिखता है ना, वो वाला। ಫುಲ್ಲು ತಾಡ್ಪಲೆಲ್ಲ ಹಿಂಗೆ ಹಾಕಿ ಸೈಡ್ ಎತ್ತಿದ್ದೀವಿ. ಗಾಳಿ ಆಡಬೇಕಿದು, ಇಲ್ಲಾಂದರೆ ನಡೆಯಲ್ಲ. ಗಾಳಿ ಆಡೋಕ್ಕೋಸ್ಕರ, ಇಲ್ಲಾಂದರೆ ಕೊಳ್ತೋಗ್ಬಿಡ್ತದೆ. ಗಾಳಿ ಆಡೋಕ್ಕೋಸ್ಕರ ಸೈಡ್ ಎತ್ತಿದ್ದೀವಿ. ಎರಡು ಹಾಕೊಂಡು ಬಿಡೋಣ ಇವಾಗ. ಟೈಮ್ ಬಂದು ಕರೆಕ್ಟಾಗಿ ಇವಾಗ ಎಷ್ಟಾಗಿದೆ ಗೊತ್ತಾ? ಇಲ್ಲಿ ನೋಡಿ ವ್ಯೂ ಹೆಂಗೈತೆ. ಫಸ್ಟ್ ಆಫ್ ಆಲು ಟೈಮ್ ನೋಡಿದ್ರೆ ನಿಮಗೆ ಶಾಕ್ ಆಗೋಗ್ತದೆ. 7 ಗಂಟೆ 17 ನಿಮಿಷ ಟೈಮ್ ಆಗೈತೆ ಆಲ್ರೆಡಿ ಇವತ್ತು. ಬಟ್ ಇನ್ನೂ ಸ್ವಲ್ಪನೂ ಕತ್ಲಾಗಿಲ್ಲ ಗುರು ಇಲ್ಲಿ. ಸಂದೀಪ, ಇದ್ರ ಬಗ್ಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಿ?
ನಮ್ ಕಡೆ ಹಿಂಗಿದ್ದಿದ್ರೆ ಹೆಂಗತೆ?
ಅಲ್ಲ, 7 ನೋಡು ಗುರು, 7:18, ಸ್ವಲ್ಪನೂ ಇಲ್ಲ ಗುರು.
ನಾವ್ ಅವಾಗ 1 ಗಂಟೆ.
ಇನ್ನು ಸಾಯಂಕಾಲ 4-5 ಗಂಟೆ ಇದ್ದಂಗೆ ಐತೆ ನೋಡ್ರಿ.
ಹಾ, ನಮ್ ಕಡೆ ನಾವ್ ಹುಡುಗರು ಹಂಗಾರ 10 ಗಂಟೆಗೆ ಮಲಗ್ತಿದ್ವಿ ನಾವು. ಅಲ್ಲ, 10 ಗಂಟೆ ಅಂತೀನಿ, 12 ಗಂಟೆಗೆ.
ಇವಾಗಲೇ 12 ಗಂಟೆಗೆ ಮಕ್ಕಂತೀರಿ, ಇನ್ನು 2 ಗಂಟೆಗೆ ಮಕ್ಕಂತಿದ್ರಿ ನಾ. ಬರೀ ಇವಾಗ ಇಲ್ಲಿಂದ ಎಲ್ಗಪ್ಪ ಹೋಗ್ಬೇಕು ಅಂದರೆ ಅಂಕಲ್ ಇರೋ ಹೋಟ್ಲ್ ಹತ್ರ ಹೋಗ್ಬೇಕು. ಹೋಗಿ ಅಂಕಲ್ ಕರ್ಕೊಂಡು ನಾನ್ ಸ್ಟಾಪ್ ಬಿಡ್ತಾ ಇರೋದೆ. ನಾನ್ ಸ್ಟಾಪ್ ಜರ್ನಿ ಹಿಮಾಚಲ್ ಟು ಎಲ್ಗಪ್ಪ ಸಂದೀಪ?
ತಮಿಳ್ನಾಡು.
ತಮಿಳ್ನಾಡು ಫ್ಲೈಟ್ ಇವಾಗ ಟೇಕ್ ಆಫ್ ಹಾಕಿ ರೆಡಿ ಐತೆ ನೋಡ್ರಿ.
ಇದೇನಣ್ಣ?
ಹೋಟ್ಲನು ಹೋಗ್ತಾವನ್ ಇಲ್ಲಿ.
ಹ್ಞೂ, ತರಲೆ ನನ್ನ ಮಕ್ಕಳು.
ಇನ್ ಎಂತ ಕಚ್ಡ ನನ್ನ ಮಗ ಅಂದ್ರೆ ತರ್ಲೆ ನನ್ನ ಮಗ. ಅಂಕಲ್ ಬೆಳಗ್ಗೆಯಿಂದ ರೂಮ್ ಆಗಿದ್ದಾರೆ, ರೂಮಾಗ ನೀರೇ ಬಂದಿಲ್ವಂತೆ.
ಬೆಳಗ್ಗೆಯಿಂದ ನೀರಿಲ್ಲ.
ಹಂಗಾಗಿ ದುಡ್ಡು ಕೊಡ್ದಂಗೆ ಅದೇ ಬಂದಿದೀವಿ ಗಲಾಟೆ ಮಾಡಿ. ಇಲ್ಲಿ ಗಾಡಿ ಹತ್ರ ಹುಡ್ಕೊಂಬನ್ನಿ ಅನ್ ಮತ್ತೆ ಅರ್ಧನ ಕೊಟ್ಟೋಗ್ರಿ ಅಂತ. ಹೋಮ್ ಸ್ಟೇ ಮಾಡೋದೇನಕ್ಕೆ, ರೂಮ್ಗಳು ಮಾಡೋದೇನಕ್ಕೆ, ಸ್ನಾನ ಮಾಡ್ಕೊಂಡು ಫ್ರೆಶ್ ಆಗಿರ್ಬೇಕು, ಟಾಯ್ಲೆಟ್ ಗಿಲೆಟ್ ತಿರ್ಲಿ ಅಂತ.
ಮತ್ತೆ ಓಲಪ್ಪ ರೂಮ್ ಹತ್ರ ಬಂದು ಕೇಳಿದ್ ನಾವು ಕ್ಲೀನ್ ಮಾಡೋಳು ಬಂದ್ಲು, ಅವಳಿಗೂ ಹೇಳಿದ್ದೀನಿ ನೀರು ಬರ್ತಾ ಇಲ್ಲ ಅಂತ.
ಹಾಂ, ಅಂಕಲ್ ಪಾಪ ನನಗೆ ಫೋನ್ ಮಾಡಿಕೊಟ್ಟಿದ್ರು, ಅಲ್ಲಿ ಯಾರೋ ಕೆಲಸ ಮಾಡೋರೇನೋ ಅವ್ರಿಗೆ ಗೊತ್ತಿಲ್ಲ, ನೀರು ಬರ್ತಾ ಇಲ್ಲ ಏನು ಅಂತ ಕೇಳು ಅಂತ.
ಏ ನಮ್ಮವನ್ ಯಾವ್ದು ನಮ್ಮನ್ನ ಅದು ಇಸ್ಕೊಂಡ್ ಬಂದ್ಬಿಡ್ತಾ ಇದ್ದೆ.
ನಾ ಮಾತಾಡಿ ಅಲ್ಗೂ ಎಲ್ಲ ಇದು ಮಾಡಿದ್ದೀನಿ. ಹಂಗಾದ್ರೂ ನನ್ನ ಮಗ ಬಂದು ನಾಟಕ ಆಡ್ತಾನೆ ಇವಾಗ, ಏ ಕೊಡಲೇಬೇಕು ಅನ್ನ, ಕೊಡಲ್ಲಪ್ಪ ಅಂತ. ಕೊನೆಗೆ ಅರ್ಧ ಕೊಟ್ಬಿಟ್ಟು ಬಂದಿದ್ದು ರೂಮ್ ರೆಂಟ್ ಅಷ್ಟೇ. ನಮಗೆ ಚೆನ್ನಾಗಿದ್ರೆ ಇನ್ನೂ 500 ರೂಪಾಯಿ ಜಾಸ್ತಿ ಕೊಡೋಣ ಗುರು.
ಇವತ್ತು ಇದ್ಬಿಟ್ಟು ಕೊಟ್ಟೋಣ ಮತ್ತೆ.
ಅದಕ್ಕೇನು ಗುರು ಅಂಕಲ್, ಅದಕ್ಕೇನು ಅಂಕಲ್ ಕರೆಕ್ಟಾ?
ಹ್ಞೂ, ನೀನು ಮಧ್ಯಾಹ್ನ ಅದೇ ಕೇಳಿದಲ್ಲ, ರೂಮ್ ಖಾಲಿ ಮಾಡ್ಕೊಂಬಂದು ಸುಮ್ಮನೆ ಯಾಕೆ ಅದು ವೇಸ್ಟು ಇದು ವೇಸ್ಟು ಅಂದ್ಬಿಟ್ಟು.
ಹಾಂ, ಇವಾಗ ಸುಮ್ಮನೆ ವೇಸ್ಟ್ ಆಯ್ತು ಇವತ್ತು, ಏನು ಮಾಡೋಕ್ಕಾಗಲ್ಲ. ಬರ್ರಿ ಇವಾಗ ಇಲ್ಲಿಂದ ಫಸ್ಟ್ ಹೊರಡೋಣ. ಲೋಡ್ ಮಾಡ್ಕೊಂಡು ಹೋಗ್ತಾ ಇದೀವಿ. ಇಲ್ಲೂ ಅಣ್ಣಾಚಿಗಳು ಅಡ್ಡ ಬರ್ತಾರಪ್ಪ ನೋಡ್ರಿ. ಬ್ಯಾಕ್ ಸೈಡು LED light ಹಾಕೊಂಡು ಹೋಗ್ತಾ ಇದ್ದಾನೆ ಅಣ್ಣ. ನಮ್ಗೆ ಎಂಥ ಪ್ರಾಬ್ಲಮ್ ಆಯಿತು ಅಂದರೆ ಇವಾಗ ಫುಲ್ ಹಗ್ಗ ತಾಡ್ಪಲ್ ಎಲ್ಲ ಗಾಡಿಗೆ ಹಾಕ್ಕೊಂಡು ಹೋಗಿದ್ವಿ. ಬಟ್ ಏನು ಸಮಸ್ಯೆಪ್ಪ ಅಂದರೆ 300 kg overload ಬಂದೈತೆ. ಹಂಗಾಗಿ 300 kg 10 ಚೀಲ ಇಳಿಸ್ಬೇಕು. ಹಂಗಾಗಿ ಮತ್ತೆ ಗಾಡಿ ತಗೊಂಬಂದು ಇಲ್ಲೇ ನಿಲ್ಸಿದ್ದೀವಿ. ಇವಾಗ ಇಲ್ಲಿ 10 ಚೀಲ ಇಳಿಸ್ಬಿಟ್ಟು ಉಳಿದಿರೋ ಮಾಲ್ನ ತಗೊಂಡು ಹೋಗ್ಬೇಕು. ಓವರ್ಲೋಡ್ ಬಂದಿಲ್ಲ ಅಂದಿದ್ರೆ ಆರಾಮಾಗಿ ಹೋಗ್ಬೋದಿತ್ತು. ಓವರ್ಲೋಡ್ ಬಂದಿದ್ದು ಸಮಸ್ಯೆ ಆಗೋಯ್ತು. ಇವಾಗ ಎರಡೆರಡು ಸರಿ ಹಗ್ಗ ತಾಡ್ಬಲ್ ಹಾಕ್ತದಂದರೆ ಸುಸ್ತಾಗೋಯ್ತದೆ. ಮತ್ತು ಇನ್ನೊಂದು ಸರಿ ಫುಲ್ ಹಾಕಿದೆ ಹಿಂದೆಗಡೆ ಅರ್ಧ ಒಂದು ಬರ್ರಿ ಇಲ್ಲಿಂದ ಫಸ್ಟ್. ಇವಾಗ ಆವಾಗಲೇ ಇಲ್ಲೇ ಬಂದು ಕಾಟ ಮಾಡಿಸ್ಕೊಂಡು ಹೋಗಿದ್ದು, ಓವರ್ಲೋಡ್ ಬಂತು ಅಂತ ಇನ್ನೊಂದು ಸರಿ 10 ಚೀಲ ತೆಗಿಸ್ಬಿಟ್ಟು ಇನ್ನೊಂದು ಸರಿ ಬಂದು ಇಲ್ಲೇ ಕಾಟಾಗಿ ಬಿಟ್ಟಿದ್ದೀವಿ. ಇದು ಕಾಟ, ಆ ಕಡೆ ಪೆಟ್ರೋಲ್ ಬಂಕು. 7 ಕಿಲೋಮೀಟ್ರ್ ಬಂದಿದ್ವಿ ಮಾರ್ಕೆಟಿಂದ. ಇವಾಗ 7 ಕಿಲೋಮೀಟ್ರ್ ಮತ್ತೆ ವಾಪಸ್ ಹೋಗಿ ಬಂದ್ವಿ. 15 ಕಿಲೋಮೀಟ್ರ್ ಇಲ್ಲೇ ವೇಸ್ಟ್ ಆಗೋಯ್ತು. 3 ಕಿಲೋಮೀಟ್ರ್ ಮೈಲೇಜ್ ಬರುತ್ತೆ. ಅಲ್ಲಿ 5 ಲೀಟ್ರ್ 500 ರೂಪಾಯಿ ಡೀಸೆಲ್ ಇಲ್ಲೇ ವೇಸ್ಟ್ ಆಗೋಯ್ತು. 500 ಬರೀ 300 kg overload ಬಂದಿದ್ದಕ್ಕೆ. ಹಿಮಾಚಲ್ಗೆ ಬಾಯೆಲ್ಲ ಟೈಮ್ ಬಂತು ಅಂದರೆ ಮೇಲೆ ನೋಡ್ಬೋದು, ಫುಲ್ಲು ಘಾಟ್ ಸೆಕ್ಷನ್ ಹತ್ಸಿದೀವಿ ಕೆಳಗಿಂದ, ಕೆಳಗಡೆ ಊರಿರೋದು. ಫಸ್ಟು ಟನಲ್ಲು. ನಾವು 2-3 ದಿನ ಹಿಮಾಚಲಾಗಿ ಡ್ರೈವ್ ಮಾಡಿದ್ವಿ, ಬಟ್ ನಮಗೆ ಟನಲ್ ಸಿಕ್ಕಿದ್ದೆ ಒಂದೇ ಟನಲ್ಲು. ಅಲ್ಲೆಲ್ಲೂ ಅಂತಂತ ಘಾಟ್ ಸೆಕ್ಷನ್ಗೆ ಹೋದ್ರೂ ಟನಲ್ ಇಲ್ಲ, ಇಲ್ಲಿ ಸಿಗ್ತಾ ಐತೆ. ಬರಬೇಕಾದ್ರೆ ಟನಲ್ ಸಿಕ್ಕಿಲ್ಲ ನಮಗೆ, ಕೆಳಗಿಂದ ಬಂದ್ವಿ. ಇವಾಗ ಫಸ್ಟ್ ಟನಲ್ ಹಿಮಾಚಲಾಗ ಎಂಟ್ರಿ ಆಗ್ತಾ ಇದ್ದೀವಿ. ಬರಬೇಕಾದ್ರೆ ಅಂತೂ ಮೇನ್ ರೋಡಲ್ಲೇ ಬಂದ್ವಿ, ಟನಲ್ ಸಿಗ್ಲಿಲ್ಲ. ಒಂದ್ ವೇಗ್ ಮಾತ್ರ ಟನಲ್ ಮಾಡಿದ್ದಾರೆ, ಇನ್ನೊಂದು ವೇಗ್ ಮಾಡಿಲ್ಲ. ದೊಡ್ಡದೈತೆ ಟನಲ್ ಅಲ್ಗೂನು. ಓಹೋ, ಅಲ್ಲಿವರೆಗೆ ಐತೆ.
ಇವತ್ತಿನ ನಮ್ದು ಊಟ ಬಂದು ಕಡಾಯಿ ಪನ್ನೀರ್ ತೊಗೊಂಡಿದ್ದೀವಿ. ಕಡಾಯಿ ಪನ್ನೀರು ಮತ್ತು ಜೊತೆಗೆ ರೋಟಿ. ಕಡಾಯಿ ಪನ್ನೀರ್ ಇದೆ ನೋಡಿ, ಸಖತ್ತಾಗೈತೆ. ಒಂದು ತೊಗೊಂಡ್ರೆ ಮೂವರು ಆರಾಮಾಗಿ ತಿನ್ಬೋದು. ಸೂಪರ್ ಟೇಸ್ಟ್ ಐತೆ ಗುರು ಇವತ್ತಂತೂ. ಇದಂತೂ ಸಖತ್ ಇಷ್ಟ ಆಗೋಯ್ತು ನಮಗೆ.
ಮುಂದೆ ಏನು ಕಾಣುತ್ತೋ ಅದೇ ಹೋಟ್ಲಾಗೆ ಊಟ ಮಾಡ್ಕೊಂಬಂದಿದ್ದು. ಗಾಡಿ ನಿಲ್ಸೋಗಿದ್ವಿ. ಇಲ್ಲೇ ಬಂಕ್ ಬೇರೆ ಐತಾ, ಇಲ್ಲೇ ಬಂಕಲ್ಲಿ ಡೀಸೆಲ್ ಹಾಕ್ಸ್ಕೊಂಡು. ಅಂಕಲ್ ಇಲ್ಲಿ 1 ರೂಪಾಯಿ ಕಮ್ಮಿ, ಇಲ್ಲೇ ಹಾಕ್ಸ್ಬಿಡೋಣ ಡೀಸೆಲ್. ಮುಂದೆ ಹೋದರೆ ಹಿಮಾಚಲ್ ಬಿಟ್ಟು ಮುಂದೆ ಎಲ್ಲಿಗೆ ಪಂಜಾಬ್ಗೆ 2 ರೂಪಾಯಿ ಜಾಸ್ತಿ ಚಂಡೀಗಢ ಪಂಜಾಬಾಗೆಲ್ಲ. ಹಾಗಾಗಿ ಇಲ್ಲೇ ಹಾಕ್ಸ್ಕೊಂಡು ಹೋಗ್ಬಿಡೋಣ. ಇಲ್ಲೇ ಬಂಕ್ ಬೇರೆ ಐತೆ, ಇಲ್ಲೇ ಬಂಕಲ್ಲಿ ಹಾಕ್ಸ್ಕೊಂಡು ಹೋಗೋಣ. 86 ರೂಪಾಯಿ 49 ಪೈಸೆ ಐತೆ ಇಲ್ಲಿ ರೇಟು. 13,000 ಚಿಲ್ಲರೆ ಹಿಡಿಸ್ತು. 13,000 ಕಾಣಂಗಿಲ್ಲ, ಅದು 70 ರೂಪಾಯಿನ ಹಿಡ್ಸೈತೆ ಡೀಸೆಲು. ಈಗ ಇಲ್ಲಿಂದ ಹೊರಡೋಣ ಅಂಕಲ್, ಹೋಗೋಣ ಬರ್ರಿ. ಸಂದೀಪ ಎಲ್ಲ ಹೊರಗೆ ಹೋಗಿದ್ದೆ, ಬರ್ತಾನೆ. ಬಂದ ತಕ್ಷಣ ಇಲ್ಲಿಂದ ಬಿಡೋದು ನಾನ್ ಸ್ಟಾಪಾಗಿ. ಘಾಟೆಲ್ಲ ಇಳಿಸ್ಕೊಂಡು ಸ್ವಲ್ಪ ದೂರ ಬಂದ್ವಿ ಅಷ್ಟೇ. ಹೆಚ್ಚು ಕಮ್ಮಿ ಒಂದು 25 ಕಿಲೋಮೀಟ್ರ್ ಘಾಟ್ ಅಂದ್ಕೊಳ್ಳಿ. ನಿಧಾನಕ್ಕೆ ಇಳಿಸ್ಕೊಂಬಂದ್ವಿ, 4 ಲೈನು. ಹಂಗಾದ್ರೂ ಗಾಡಿ ಪಂಚರ್ ಆಗೋಯ್ತು ಬ್ಯಾಕ್ ಸೈಡ್ದು. ಮೊನ್ನೆ ಪಂಚರ್ ಆದಾಗ ಸ್ಟೆಪ್ನಿ ಹಾಕಿರಲಿಲ್ಲ ನಾವು, ಸ್ಟೆಪ್ನಿ ಹಾಕ್ಕೊಂಡು ಹೋಗಿದ್ವಿ ಲಾಸ್ಟ್ ಟೈಮ್ ಪಂಚರ್ ಆದಾಗ. ನಾರ್ಮಲಾಗಿ ಇದು ಬಿಚ್ಚಿರಲಿಲ್ಲ, ಏನಂದರೆ ಸ್ಟೆಪ್ನಿಗೆ ಪಂಚರ್ ಹಾಕ್ಸಿರ್ಲಿಲ್ಲ. ಹಾಗಾಗಿ ಒಂದು 4 ಕಿಲೋಮೀಟ್ರ್ ಇದ್ದ ಪಂಚರ್ ಆಗಿದ್ದು. ಹಾಗೆ ಹೊಡ್ಕೊಂಬಂದು ಸಿಂಗಲ್ ವೀಲಾಗೆ ಬಂದು ನಿಲ್ಲಿಸಿ, ಇಲ್ಲಿ ಪಂಚರ್ ಅಂಗಡಿ ಇತ್ತು, ಹೋಗಿ ಕೇಳೋಣ ಅಂತ ಗಾಡಿ ನಿಲ್ಲಿಸಿ ಯಾವ ದೇಶದಾಗ ಹಾಕೋದ್ನೋ ಗೊತ್ತಿಲ್ಲ, ಹ್ಯಾಂಡ್ ಬ್ರೇಕ್ ಹಾಕ್ಬಿಟ್ಟಿದ್ದೀನಿ. ಗಾಡಿ ಒಳಗಡೆ ಎರಡೂ ಆ ಕಡೆದು ಮತ್ತು ಫ್ರಂಟ್ದು ಎರಡೆಲ್ಲ ಪಂಚರ್ ಆಗ್ಬಿಟ್ಟು ಒಂದೇ ಸಾರಿ ಹೀಟಾಗಿ. ಬೈ छोड़ दो, छोड़ दो उसको ऊपर छोड़ दो, कुछ नहीं होता. ಅಣ್ಣ ಪಂಚರ್ ಅಂಗಡಿ ಅವ್ರು ಭಾರಿ ಹೆಲ್ಪ್ ಮಾಡ್ತಾರೆ ಅವ್ರದ್ದು. ಆ ಕಡೆ ಐತೆ ನಾಲ್ಕು ನಾಲ್ಕು ಟೈರ್.
जैक कर दे, जैक जैक
ಜಾಗೋ ನೈ ಆ ರಹಾ ನೀಚೆ
जैक लगाना पड़ेगा, ये वाला लगाना पड़ेगा।
ಉಸ್ಕೋ ಸಂದೀಪ ಎತ್ತದ ಫುಲ್ ಎತ್ಬಿಟ್ಟ.
हाँ देखो नहीं, खोल दो आप, बाद में कर देंगे।
ಲಾಸ್ಟ್ ಮೇ ಡಾಲ್ ದೇಂಗೆ ಫುಲ್ ಎದ್ದ.
आप जैक चक देख
ಹಾಂ, ಎತ್ತಾ ಇರಂಗೆ.
ದೊಡ್ಡದು ಕೊಡೋಣ ಲಿವರ್
ಏನು ಲಿವರ್ ದೊಡ್ಡದು ಬೇಕಾ? ಒಂದು ಫ್ರಂಟ್ ವೀಲು ಪಂಚರ್ ಆಗಿದ್ದು ಬಿಚ್ಕೊಂಡು ತಗೊಂಡೋಗಿ ಆ ಕಡೆ ಅಲ್ಲಿ ಪಂಚರ್ ಅಂಗಡಿ ಐತೆ, ಲೈಟ್ ಕಾಣ್ತಲ್ಲ ಸಿಂಗಲ್ ಲೈಟು, ಅದು ಪಂಚರ್ ಹಾಕ್ಸ್ಕೊಂಡು ಬಂದ್ವಿ. ನೋಡ್ಬೋದು ಇವಾಗ ಫಿಟ್ ಮಾಡಿರೋ ತಂದು, ಇನ್ನು ಜಾಕ್ ಕೂಡ ಇಳಿಸಿಲ್ಲ, ಹಿಂಗೆ ಇಟ್ಟಿದ್ವಿ.
ಬ್ಯಾಕ್ ಸೈಡ್ದು ಅಷ್ಟೇ. ಇದು ಲಾಸ್ಟ್ ಟೈಮ್ ಪಂಚರ್ ಆಗಿದ್ದು, ಸ್ಟೆಪ್ನಾಗಿದ್ದಿದ್ದು. ಇದು ಪಂಚರ್ ಹಾಕ್ಸಿರ್ಲಿಲ್ಲ, ಕೆಳಗೆ ಬಂದು ಹಾಕ್ಸೋಣ ಅನ್ನೋದ್ರಾಗ ಅಷ್ಟಾಗಿದ್ದು. ಇದು ಒಳಗಡೆದು ಪಂಚರ್ ಆಗೈತೆ ಈಟಿಗೆ. ಆ ಕಡೆ ತೋರಿಸ್ತೀನಿ ಬರ್ರಿ. ಆ ಕಡೆ ಕೂಡ ಹಂಗೆ ಪಂಚರ್ ಆಗೋಗೈತೆ. ನಾವು ಹ್ಯಾಂಡ್ ಬ್ರೇಕ್ ಅದಕ್ಕೆ ಹೇಳೋದು, ನಾನು 1000 ಸರಿ ಹೇಳಿರ್ತೀನಿ ನಾನೇ ಹ್ಯಾಂಡ್ ಬ್ರೇಕ್ ಹಾಕ್ಬಾರ್ದು ಘಾಟ್ ಇಳಿಸ್ದಾಗ ಅಂತ. ನಾನೇ ಬಂದು ಹ್ಯಾಂಡ್ ಬ್ರೇಕ್ ಹಾಕಿದ್ದೀನಿ ಇವತ್ತು. ದುರದೃಷ್ಟ ಅನ್ಕೊಬೇಕು, ಏನೋ ಮಾಡೋಕ್ಕಲ್ಲ. ಇದು ಹೋಗೈತೆ. ಎಲ್ಲ ಬಿಚ್ಕೊಂಡು 4 ಟೈರು ಟೋಟಲಾಗಿ ಪಂಚರ್ ಹಾಕ್ಸ್ತಾ ಇರೋದು ಇವಾಗ. ಟೈರ್ಗಳೇನು ಯಾವ ಹೊಡೆದೋಗಿಲ್ಲ, ಒಳಗಡೆ ಪ್ಲಾಫ್ ಕಟ್ಟಾಗಿ ಟ್ಯೂಬ್ಗೆ ಹೋಗಿ ಕೊಯ್ಕೊಂಡು ಪಂಚರ್ ಆಗಿರೋದು ಎಲ್ಲ ಅಷ್ಟೇ. ಗ್ರಾಚಾರ ಏನು ಮಾಡೋಕ್ಕಾಗಲ್ಲ, ಇವತ್ತು ಆಗ್ಬೇಕಂತ ಬರ್ದಿತ್ತು ಹಿಂಗೆ ಆಯಿತು. 3 ಟೈರ್ ಒಂದೇ ಸಾರಿ ಪಂಚರ್ ಆಗಿರೋದು ಇವತ್ತು ಫಸ್ಟ್ ಟೈಮು ಲೈಫಾಗೆ ನಾನು ನೋಡ್ದಂಗೆ. 3 ಟೈರ್ ಬಿಸ್ತಾ ಇದ್ದೀವಿ ಇವಾಗ. ಏ ಸಾಕಲ್ಲ, ಸಾಕು ಸಾಕು ಸಾಕು, ಕೊಡು ಲಿವರ್ ಕೊಡು. ಪಂಚರ್ ಆಗಿದ್ದು ಪಂಚರ್ ಅಂಗಡಿ ಅಣ್ಣ ತಗೊಂಡೋಯ್ತು. ಇದನ್ನು ಫಿಟ್ ಮಾಡ್ಬೇಕು ಇವಾಗ. ಏನಾಗಲ್ಲ ಏನಾಗಲ್ಲ. ಮೂರನೇ ಟೈರ್ ಕೂಡ ಬಿಚ್ಕೊಂಡಿದೆ, ಇದು ಪಂಚರ್ ಆಗಿರೋದು ಒಳಗಡೆದು. ಬ್ಯಾಕ್ನ ಎರಡು ಒಳಗಡೆದು, ಫ್ರಂಟ್ ಲೆಫ್ಟ್ ಸೈಡ್ದಾಗಿದ್ದು. ಇಲ್ಲ ಐತೆ ಟೈರು. ತಗೊಂಡು ಅಲ್ಲಿ ಪಂಚರ್ ಅಂಗಡಿ ಹತ್ರ ಹೋಗ್ಬೇಕು. ಸಾಕು ಸಾಕಾಗೋಯ್ತು ಬಿಚ್ಚಿ ಎಲ್ಲ. ತಗೊಂಡು ಅಲ್ಲಿ ಹೋಗೋಣ ಬರ್ರಿ ಇವಾಗ. 4 ಟೈರ್ ಬಿಚ್ಚಿದ್ರೆ 3 ಪ್ಲಾಫ್ ಹೊಲ್ಟೋಗಿದೆ ಗುರು. 1 2 3 3 3 4 4 ಪ್ಲಾಫ್ ಹೊಲ್ಟೋದಂಗೆನೆ. ಆ ಟೈರ್ ನೋಡ್ರಿ ಟೂಬೆ ಸೀದೋಗೈತೆ, ನೆಕ್ಕಿತ್ಕಂತವೆ.
ಇಲ್ಲಿ ನೋಡಿಲ್ಲಿ ಇದು ಯಪ್ಪ.
ನಾವ್ ಹ್ಯಾಂಡ್ ಬ್ರೇಕ್ ಹಾಕ್ದಾಗ ಇದೇ ಕಂಪ್ಲೇಂಟ್ ನೋಡಿ ಸಂದೀಪ, ಮೇನ್ ಕಂಪ್ಲೇಂಟ್ ಬರೋದೇ ಇದು. ನಾವೇನು ಹ್ಯಾಂಡ್ ಬ್ರೇಕ್ ಹಾಕಿದಾಗ ಫಸ್ಟ್ ಬರೋ ಕಂಪ್ಲೇಂಟೇ ಇದು ನೋಡ್ರಿ, ನೆಕ್ ಕಿತ್ಕೊಂಡು ಹೊರಗೆ ಬರುತ್ತೆ. ಇದೇ ಸಮಯ ಇದೇನಪ್ಪ ನೀನು? ಅದು ರಬ್ಬರ್ ಆದಂಗೆ ಆಗೋಗೈತೆ ಹೀಟ್ಗೆ. ಇದು ಹ್ಯಾಂಡ್ ಬ್ರೇಕ್ ಸಮಸ್ಯೆ ಏನಂದಲ್ಲ ನೋಡಿಲಿ, ಇದೇ ಸಮಸ್ಯೆ. ಹ್ಯಾಂಡ್ ಬ್ರೇಕ್ ಹಾಕಿದ್ಮೇಲೆ ಇದು ಕಿತ್ಕೊಂಡು ಪಂಚರ್ ಆಗಿದ್ದು ಗಾಡಿ. ಗ್ರಾಚಾರ ಟೈಮು ಏನು ಮಾಡೋಕ್ಕಲ್ಲ. ಟ್ಯೂಬು ಅಷ್ಟೇ ಫುಲ್ಲು ಮೆತ್ತಗಾಗೋಗ್ಬಿಟ್ಟಿದೆ ಒಳಗಡೆ ಕಡೆ. ಏನಂದ್ರೆ ಏನು ಸ್ಟ್ರೆಂತೇ ಇಲ್ಲ ಇದು. ಹೀಟಾಗಿ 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 ಫುಲ್ಲು ಒಳಗಡೆ ಮೆತ್ತಗಾಗೋಗೈತೆ. ಇದಂತೂ ಹ್ಯಾಂಡ್ ಬ್ರೇಕ್ ಪ್ರಾಬ್ಲಮ್. 99ಗೆಲ್ಲ 100% ಹ್ಯಾಂಡ್ ಬ್ರೇಕ್ ಹಾಕಿದ್ದಕ್ಕೆ ಇದು ನೆಕ್ ಕಿತ್ಕೊಂಡು ಹೊರಗೆ ಬಂದಿರೋದು. ಹೊಸ ಟ್ಯೂಬ್ ಹಾಕೊಬೇಕು ಇವಾಗ. ಈ ಟ್ಯೂಬು ಯಾವ ಲೆಕ್ಕಕ್ಕೆ ಮೆಲ್ಟ್ ಆಯ್ತು ಅಂತ ಸಂದೀಪ ತೋರಿಸ್ತಾನೆ ನೋಡ್ರಿ. ಇಗ್ದಷ್ಟು ಎಲೆಕ್ಟ್ರಿಕ್ ಥರ ಬರ್ತೈತೆ. ಏನಂದ್ರೆ ಏನಿಲ್ಲ, ಇಲ್ಲಿ ಬರ್ನಾಗಿರೋದು ನೋಡಿ, ಸುಟ್ಟಿರೋದು ನೋಡಿ ಇಲ್ಲಿ, ಅಲ್ಲಿ ನೋಡು, ಅದಲ್ಲ ಅದು ಹಿಂಗೆ ಹೇಳಿ ಅಲ್ಲಿ ಕಿತ್ಕೊಂಡು ಹೋಗ್ತದೆ, ಅದಿರಲ್ಲ.
ಹೋಯ್ತು.
ಇದ್ರಾಗ ಏನನ್ನ ಹೋಗಿದ್ರೆ ಹೇಳೋಣ ಕತೆ ಯಪ್ಪ.
ನಮ್ಮ ಭಾರತ್ ಬೆಂಜ್ ಗಾಡಿ ಕಂಪ್ನಿ ಹಣೆ ಬರನೇ ಅಷ್ಟು.
ಲಡಾಖ್ ಟ್ರಿಪ್ಪು
ಏನು ಮಾಡ್ತೀಯಪ್ಪ, ಹೀಟಿಂಗ್ ಕಂಪ್ಲೇಂಟ್, ಹೀಟಿಂಗ್ ಕಂಪ್ಲೇಂಟ್.
ತಗೋಣಾರ ಯಾರು ವಿಡಿಯೋ ನೋಡಿ ತಗೊಂಬೇಡ ಕಣೋ.
ಯೋಚನೆ ಮಾಡ್ರಿ. ಭಾರತ್ ಬೆಂಜ್ ಗಾಡಿ ತಗೊಳೋರು ನೋಡಿ ಮಾಡಿ ತಗೊಳ್ಳಿ. ಸಾವಿರ ಸಾರಿ ಹೇಳ್ತೀವಿ ನಾವು, ವಿಡಿಯೋ ನೋಡ್ಬಿಟ್ಟು ನಾವು ತಗೊಂಡ್ವಿ ಅಂತ ಯಾರು ತಗೊಳಕ್ ಹೋಗ್ಬೇಡ್ರಿ. ಒಟ್ಟು ನಿಮ್ಗೆ ಅನುಕೂಲ, ನೀವು ಯಾವ ರೂಟಲ್ಲಿ ಓಡಿಸ್ತೀರಾ ಅಂತ ನಾನಂತೂ ಬರ್ಕೊಡ್ತೀನಿ ಬೇಕಾದರೆ. ಘಾಟ್ ಸೆಕ್ಷನ್ನಿಗೆ ಭಾರತ್ ಬೆಂಜ್ ಗಾಡಿ ಅಲ್ವೇ ಅಲ್ಲ. ಏನು ಪ್ಲೇನ್ ರೋಡಾಗ ಓಡ್ಸೋಕೆ ಚೆನ್ನಾಗೈತೆ, ಚೆನ್ನಾಗೈತೆ ಅಷ್ಟೇ. ಹಿಲ್ ಸ್ಟೇಷನ್ನಾಗ ಗಾಡಿ ಓಡಿಸ್ತೀವಿ ಅಂದರೆ ನಡೆಯೋದೇ ಇಲ್ಲ ಗುರು. ಬರೀ heating complaint, heating complaint, heating complaint. ನಮ್ಮ ಎರಡು ಗಾಡಿ ಓನರ್ ಆದರೂ ನಾನು ಭಾರತ್ ಬೆಂಜಿಗೆ ಎರಡು ಗಾಡಿದು ಇದೇ ಕಂಪ್ಲೇಂಟೆ.
ಶೋರೂಮಿಗೆ ಹೋದ್ರೆ ಅಣ್ಣ, ಶೋರೂಮಿಗೆ ತಗೊಂಡೋದ್ರೆ ಟೆಂಪ್ರೇಚರ್ ಚೆಕ್ ಮಾಡ್ತಾರೆ, ನಾರ್ಮಲ್ ನಾರ್ಮಲ್ ಅಂತ ಹೇಳ್ ಕಳಿಸ್ತಾರೆ.
ಹಾಂ ಹಾಂ
ನಾನು ಎಷ್ಟೋ
ನನಗೆ ಒಂದು ಡೌಟ್ ಐತೆ, ನಮ್ಮ ಗಾಡಿ ಡಿಸ್ಕು ಡ್ರಮ್ ಹೀಟ್ ಆದರೆ ನಾರ್ಮಲ್ ಟೆಂಪ್ರೇಚರ್ ಎಷ್ಟಿರಬೇಕು, ಎಷ್ಟು ಡಿಗ್ರಿ ನಾರ್ಮಲ್ ಟೆಂಪ್ರೇಚರ್ ಅನ್ನೋದು ಬೇಕು. ಭಾರತ್ ಬೆಂಜ್ ಅವ್ರು ಹೇಳೋ ಪ್ರಕಾರ 120 ಡಿಗ್ರಿ ನಾರ್ಮಲ್ ಟೆಂಪ್ರೇಚರ್ ಅಂತೆ. ನನಗೆ ಅದೊಂದು ಸ್ವಲ್ಪ ಯಾರನ್ನ ಗೊತ್ತಿದ್ರೆ ಹೇಳ್ರಿ, ಯಾರನ್ನ ಶೋರೂಮ್ ಅವ್ರು ಏನಾನ ಕೆಲಸ ಮಾಡ್ತಾಯಿದ್ರೆ.
ನಮ್ಮ ಅಲ್ಟ್ರಾದಾಗೆಲ್ಲ ಅಷ್ಟೊಂದು ಬರಲ್ಲ
ಅಲ್ಟ್ರಾ ಐತಲ್ಲ ನಮ್ಮ ಗಾಡಿ ಅನ್ಸಿದೀಪ, ಯಾವತ್ತಾನ ನೀನು ಒಂದಿನ ಟೈರ್ ಬಿಚ್ಚಿದ್ಯೇನಪ್ಪ ಅದ್ರಾಗೆ?
ಅದು. ನಾನು ಬಿಚ್ಚೇ ಇಲ್ಲ.
ಹಾಂ,
ಮೊನ್ನೆ ಗೋವಾದಾಗ ಒಂದೇ ಒಂದೇ ಅದು ಹಳೇ ಟೈರ್ ಬಿಡ, ಅಲ್ಲೇ ವರ್ಷ ವರ್ಷದ ಮೇಲೆ ಅದು ಇಲ್ಲ.
ಟೈರ್ ಪ್ರಾಬ್ಲಮ್ ಅದು. ಹೀಟಿಂಗ್ ಕಂಪ್ಲೇಂಟ್ ಯಾವತ್ತನ ಬಂದೈತೆ ನಿನಗೆ? 20 ಟನ್ ತುಂಬ ಹೊಡೆದಿದ್ದೀವ ಗಾಡಿಗೆ. ನಿನ್ನೆ 21 ಟನ್ ಹಾಕೊಂಡು, ನಿನ್ನೆ ಮೊನ್ನೆ ಖಾಲಿ ಆಗೈತಿ. ನೀವು ಇವತ್ತು ಗಾಡಿ ಆಗಿರೋದು ಗಾಡಿ ಬೆಳಗ್ಗೆ, ಇವತ್ತು ಹೇಳಿ ಬೆಳಗ್ಗೆ.
ಬಿಸ್ಲಾಗೆಲ್ಲ ಹೊಡೆದವ್ರಿ.
ಹಾಂ, 20-22 ಟನ್ ತುಂಬ ಹೊಡೆದಿದ್ದೀವಿ ಅಲ್ಟ್ರಾಗೆ, ಸುಳ್ಳು ಹೇಳ್ತಾ ಇಲ್ಲ. ನಿನ್ನೆ 21 ಟನ್ ಚಿಕ್ಕಬಳ್ಳಾಪುರಕ್ಕೆ ನಮ್ದು ಅಲ್ಟ್ರಾ ಗಾಡಿ ಸಾಂಗ್ಲಿಂದ ಲೋಡಾಗಿ ಖಾಲಿ ಆಗೈತೆ. ಇವತ್ತು ಮತ್ತೆ ರಿಟರ್ನ್ ಲೋಡ್ ಮಾಡ್ಕೊಂಡು ಬರ್ತೈತೆ. 21 ಟನ್ ತುಂಬಿದ್ರು ಆ ಗಾಡಿ ಸ್ವಲ್ಪನೂ ಹೀಟ್ ಆಗಲ್ಲ ಆ ಗಾಡಿ, ನಮ್ದು ಅಲ್ಟ್ರಾ ಗಾಡಿ. ಏನಾದರೂ ಟಾಟಾ ಟಾಟಾನೇ. ಭಾರತ್ ಬೆಂಜ್ ನಮಗೆ ಗಾಡಿ ಇಷ್ಟ ಆಯಿತು, ಬಟ್ ಈ ಹಿಲ್ ಸ್ಟೇಷನ್ಗೆ ಅಲ್ವೇ ಅಲ್ಲ ಗಾಡಿ. ಇದನ್ನ ನಾನು ಒಂದು ಸಾರಿ ಹೇಳ್ತಿಲ್ಲ, ಸುಮಾರು ಬೇಜಾನ್ ಸರಿ ಹೇಳ್ಬಿಟ್ಟಿದ್ದೀನಿ ನಿಮ್ಗೆ, ಹಿಲ್ ಸ್ಟೇಷನ್ಗೆ ಅಲ್ವೇ ಅಲ್ಲ ಇದು ಗಾಡಿ ಅಂತ. ಈ ಸಾರಿನೂ ಅದೇ ಕಂಪ್ಲೇಂಟು.
ಎಲ್ಲಿದ್ಯಾ?
ಹಿಲ್ ಸ್ಟೇಷನಿಗೆ ಬಂದ ತಕ್ಷಣ ಟ್ಯೂಬು ಬರ್ನ್ ಆಗೋದು, ಟೈರ್ ಹೋಗೋದು, ನೆಕ್ ಹೋಗೋದು, ಬರೇ ಇದೇ ಕಂಪ್ಲೇಂಟ್ ಆಗೋಯ್ತು.
ಎಲ್ಲಿ ಹೋಯ್ತಿದ್ಯಾ?
ಸಮಸ್ಯೆ ಏನಪ್ಪ ಅಂದರೆ ಟ್ಯೂಬ್ಗಳು ಗಟ್ಟಿನೇ ಇಲ್ಲ ಗುರು, ಎಲ್ಲ ಮೆಲ್ಟ್ ಮೆಲ್ಟಾಗಿ ಹೋಗಿದ್ದಾವೆ. ಅಲ್ಲೊಂದು ಫ್ಲಾಫ್ ಐತೆ ನೋಡ್ರಿ, ಅಲ್ಲೊಂದು ಫ್ಲಾಫ್ ಐತೆ, ಇಲ್ಲೊಂದು ಫ್ಲಾಫ್ ಐತೆ, ಇಲ್ಲೆರಡು ಫ್ಲಾಫ್ ಇದ್ದಾವೆ. ನಾಲ್ಕು ನಾಲ್ಕು ಫ್ಲಾಫು ಹೊಗೆನೆ, ಎರಡು ಟ್ಯೂಬ್ ಹೊಗೆ, ಇಲ್ಲೊಂದು ಇದೊಂದು ಎರಡು ಟ್ಯೂಬ್ ಹೊಗೆ, ಎರಡು ಟ್ಯೂಬ್ ಹೊಸವಾಗಬೇಕು, 4 ಫ್ಲಾಫು. ಇದಕ್ಕೆ ಒಂದು 3000 ದುಡ್ಡಾಗುತ್ತೆ ಇವಾಗ. ಅಣ್ಣ ಟ್ಯೂಬ್ ತಗೊಂಬರಕ್ಕೆ ಹೋಗಿತ್ತು, ಇವಾಗ ಟ್ಯೂಬ್ ತಂದೈತಲ್ಲಿ, ಹೊಸದು ಹಾಕುತ್ತೆ ಇವಾಗ ಒಂದು. ಏನೂ ಮಾಡೋಕ್ಕಾಗಲ್ಲ, ಹಾಕ್ಸ್ಲೇಬೇಕು ಇವಾಗ, ಬೇರೆ ಆಪ್ಷನ್ ಏನು ಇಲ್ಲ ನಮಗೆ. ಗ್ರಾಚಾರ ಟೈಮು ಕೆಡೋದು ಅಂದರೆ ಇದೆ, ಏನು ಮಾಡೋಕ್ಕಾಗಲ್ಲ. ನಮ್ಮ ಲೈಫಾಗಿ ಎಲ್ಲೂ ನೋಡಿರಲ್ಲ, 3 ಟೈರ್ ಒಂದೇ ಸರಿ ಪಂಚರ್ ಆಗಿದೆ. ನೀನು ನೋಡಿದ್ದೇನಪ್ಪ ಸಂದೀಪಣ್ಣ ಅಂಕಲ್? ನೀವು
ನಾನು
ನಾವು ಎರಡು
ನೋಡಿದ್ರೆ ಯಾವಾಗನ?
ಒಂದು ಪಂಚರ್ ಆಗಿದ್ದು ಗ್ಯಾಪ್ ಆಯ್ತು ಅಷ್ಟೇ.
ಹೊಡೆದೋಗಿದ್ದು ನಮಗೆ.
ನಾವು ಎರಡೆರಡು ಪಂಚರ್ ಆಗಿರೋದು ನೋಡಿದ್ದೀವಿ, 3 3 ಇದೆ ಫಸ್ಟು. ಅದು ಏನು ಮಾಡೋಕ್ಕಾಗಲ್ಲ, ಗ್ರಾಚಾರ ಹಣೆ ಬರ.
ನಾನು ಮಾಡ್ಕೊಡ್ದು ತಪ್ಪು.
ನಾನು ಮಾಡಿದ ತಪ್ಪು, ಹ್ಯಾಂಡ್ ಬ್ರೇಕ್ ಹಾಕ್ಬಾರ್ದಿತ್ತು. ಅದು ಹೆಂಗೆ ಹಾಕೋದು ನನಗೆ ಗೊತ್ತಾಗ್ತಾ ಇಲ್ಲ. ಎಷ್ಟು ಸಾರಿ ಹೇಳಿದ್ದೀನಿ ನಿಮ್ಗೆ ವೀಡಿಯೋದಾಗೆ, ಗಾಡಿ ಈ ಡೌನ್ ಇಳಿಸ್ದಾಗ ಹ್ಯಾಂಡ್ ಬ್ರೇಕ್ ಹಾಕ್ಬಾರ್ದು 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 ಅಂತ.
ಹಾಕ್ಲೇಬೇಡ್ರಿ, ಬಿಸಿ ಆದ್ಮೇಲೆ ಮುಗೀತು,
ಎಷ್ಟು ಸಾರಿ ನಾನು ವೀಡಿಯೋದಾಗೆ ಹೇಳಿದ್ದೀನಿ, ಬಟ್ ನನಗೆ ಇದು ಹೆಂಗೆ ಏನಾಯಿತೋ ಗೊತ್ತಿಲ್ಲ. ಹ್ಯಾಂಡ್ ಬ್ರೇಕ್ ಹಾಕಿ 2 ಟೈರು ಪಂಚರ್ ಮಾಡ್ಕೊಂಡಿದ್ದು. ಪಂಚರ್ ಅಂದರೆ ಫುಲ್ಲು ಹೀಟ್ ಆದಾಗ ಹ್ಯಾಂಡ್ ಬ್ರೇಕ್ ಹಾಕಿದಾಗ ಲೈನರ್ ಹೋಗಿ ಡ್ರಮ್ಗೆ ಇಟ್ಕೊಳೋದ್ರಿಂದ, ಡ್ರಮ್ಮು ಲೈನರ್ ಫುಲ್ ಹೀಟ್ ಇರೋದ್ರಿಂದ ಎರಡೂ ಹೀಟ್ ಬಂದು ನಮ್ಮ ಡಿಸ್ಕಿಗೆ ಹೊಡೆಯುತ್ತೆ. ಡಿಸ್ಕಿಂದ ಹೀಟು ಪ್ಲಾಫಿಗೆ ಹೊಡೆಯುತ್ತೆ, ಪ್ಲಾಫಿಂದ ಟೂಬ್ಗೆ ಹೊಡೆದು ಪ್ಲಾಫ್ ಕಟ್ಟಾಗಿ ಟ್ಯೂಬ್ ಪಂಚರ್ ಆಗೋದು. ಏನು ಮಾಡೋಕ್ಕಲ್ಲ, ಬರ್ರಿ ಇವಾಗ ಹೋಗೋಣ. ಕರೆಕ್ಟು ಎಷ್ಟು ಅವರ್ ಆಯ್ತಪ್ಪ ಸಂದೀಪಣ್ಣ?
12 ಗಂಟೆ ಗಾಡಿ ಹಾಕಿ. 12.
ಮೂರುವರೆ ಅವರ್ ಟೈಮ್ ಆಗೈತೆ. 3 ಟೈರ್ ಪಂಚರ್ ಹಾಕ್ಸ್ಕೊಂಡು ರೆಡಿ ಮಾಡ್ಕೊಂಡು ಅಷ್ಟೊತ್ತಿಗೆ 4 ಟೈರ್ ಸ್ಟೆಪ್ನಿ ಸೇರಿಸಿ ಇಲ್ಲಿಂದ ಬಿಡೋಣ ಬರ್ರಿ.